ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ ಬನ್ನಿ. ಸ್ನೇಹಿತರೆ, ನಾವು ಎ ಪಿ ಎಲ್ ರೇಷನ್ ಕಾರ್ಡ್ಗೆ ಮತ್ತು ಬಿ ಪಿ ಎಲ್ ಆಗಲಿ ರೇಷನ್ ಕಾರ್ಡ್ಗೆ ಹೊಸ್ದಾಗಿ ನಾವು ಅರ್ಜಿ ಸಲ್ಲಿಸಬೇಕು ಅಂದರೆ ಅವ್ರು ಹೇಳಿರೋ ಸೈಬರ್ ಸೆಂಟರ್ಗಳಲ್ಲಿ ನಾವು ಅರ್ಜಿ ಸಲ್ಲಿಸಿದರೆ ಮಾತ್ರ ನಮಗೆ ಹೊಸ ರೇಷನ್ ಕಾರ್ಡ್ ಕೊಡ್ತಾರೆ. ಇಲ್ಲ ಅಂತಂದರೆ ರೇಷನ್ ಕಾರ್ಡ್ ಏನೇ ಕಾರಣಕ್ಕೂ ರೇಷನ್ ಕಾರ್ಡ್ ಕೊಡೋಲ್ಲ. ಯಾವ ಸೈಬರ್ ಸೆಂಟರ್ಗಳಲ್ಲಿ ನಾವು ಅರ್ಜಿ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳನ್ನ ಇಟ್ಕೋಬೇಕು, ಏನು ಕಾರಣ, ಯಾಕೆ ಇವರು ಈ ಥರ ಮಾಡಿದ್ದಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ, ಅರ್ಧ ಬರ್ಧ ಇನ್ಫಾರ್ಮೇಷನ್ ತಿಳಿಯುತ್ತೆ. ಸೊ ಅದಕ್ಕೆ ವೀಡಿಯೋನ ಕೊನೆಯ ತನಕ ನೋಡಿಬಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಯಾರಿಗೆಲ್ಲ ಹೆಲ್ಪ್ ಆಗುತ್ತೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ ಬನ್ನಿ. ಹೊಸ ರೇಷನ್ ಕಾರ್ಡ್ಗೆ ಹೊಸ ರೂಲ್ಸ್ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ನಮಗೆ ಎ ಪಿ ಎಲ್ ಆಗಲಿ ಬಿ ಪಿ ಎಲ್ ಆಗಲಿ ರೇಷನ್ ಕಾರ್ಡ್ ಬೇಕು ಅಂದರೆ ಈ ರೀತಿ ಮಾಡಲೇಬೇಕು ಸ್ನೇಹಿತರೆ. ಏನು ಮಾಡಬೇಕು ಅನ್ನೋದಾದರೆ, ಹಿಂದೆ ನಾವು ರೇಷನ್ ಕಾರ್ಡ್ಗೋಸ್ಕರ ಸರ್ಕಾರಿ ಕಚೇರಿ ಅಂದರೆ ಕರ್ನಾಟಕವನ್ನು ಬಾಬೂಜಿ ಸೇವಾ ಕೇಂದ್ರ ಗ್ರಾಮವನ್ಗಳಲ್ಲಿ ಅರ್ಜಿ ಸಲ್ಲಿಸ್ತಿದ್ದೋ, ಖಾಸಗಿ ಸೈಬರ್ ಸೆಂಟರ್ಗಳಲ್ಲೂ ಕೂಡ ಅರ್ಜಿ ಸಲ್ಲಿಸ್ತಾ ಇದ್ದೋ. ನಾವು ಸಲ್ಲಿಸಿದ ಅಂತಂದರೆ ನಾವು ಅರ್ಜಿ ಹಾಕಿದ ಸ್ವಲ್ಪ ತಿಂಗಳಿನ ನಂತರ ನಮಗೆ ಕಾರ್ಡ್ ಸಿಗ್ತಾಯಿತ್ತು. ನಾವು ಅರ್ಜಿ ಸಲ್ಲಿಸಿದ ಕೆಲವು ತಿಂಗಳಾದರೂ ಸ್ವಲ್ಪ ಸಿಗ್ತಾಯಿತ್ತು, ಲೇಟ್ ಆದ್ರೂ ಪರವಾಗಿಲ್ಲ ಸಿಗ್ತಾಯಿತ್ತು. ಹೀಗೆ ಸಲ್ಲಿಸಿದವರಿಗೆ ಆಹಾರ ಇಲಾಖೆ ಹೊಸ ರೂಲ್ಸ್ ಬದಲಾವಣೆಯನ್ನು ತಂದಿದೆ ಸ್ನೇಹಿತರೆ. ಏನು ಬದಲಾವಣೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಸೇವಾ ಕೇಂದ್ರಗಳಲ್ಲಿ ಸಲ್ಲಿಸುವ ಅರ್ಜಿಗಳನ್ನು ಮಾತ್ರ ಪರಿಗಣನೆಗೆ ತೆಗೆದುಕೊಳ್ತಾರೆ. ಅಂತಂದರೆ ನಾವು ಕರ್ನಾಟಕವನ್ನು ಗ್ರಾಮವನ್ಗಳಲ್ಲಿ ಮಾತ್ರ ಅರ್ಜಿ ಸಲ್ಲಿಸಿದರೆ ಮಾತ್ರ ಇವರು ಪರಿಗಣನೆಗೆ ತಗೋತಾರೆ. ಇಲ್ಲ ಅಂದರೆ ಖಾಸಗಿ ಸೆಂಟರ್ಗಳಲ್ಲಿ ಅಂತಂದರೆ ಸೈಬರ್ ಸೆಂಟರ್ಗಳಲ್ಲಿ ನಾವೇನಾದರೂ ಅರ್ಜಿ ಸಲ್ಲಿಸಿದರೆ ಹೊಸ ರೇಷನ್ ಕಾರ್ಡ್ ಸಿಗುವುದಿಲ್ಲ ಸ್ನೇಹಿತರೆ. ಯಾಕೆ ಈ ರೀತಿ ಮಾಡಿದ್ದಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಸೇವಾ ಕೇಂದ್ರ ಅಂದರೆ ನಾಗರಿಕ ಸೇವಾ ಕೇಂದ್ರಗಳಲ್ಲಿ ಮಾತ್ರ ಅರ್ಜಿ ಸಲ್ಲಿಸಿದವರಿಗೆ, ಅಂದರೆ ಗ್ರಾಮವನ್ನು ಕರ್ನಾಟಕವನ್ನು ಬಾಬೂಜಿ ಸೇವಾ ಕೇಂದ್ರಗಳಲ್ಲಿ ನಾವು ಬೆಂಗಳೂರನ್ನಾಗಲಿ ಇಲ್ಲಿ ನಾಗರಿಕ ಸೇವಾ ಕೇಂದ್ರಗಳಲ್ಲಿ ಮಾತ್ರ ನಾವು ಅರ್ಜಿ ಸಲ್ಲಿಸಿದರೆ ಪರಿಗಣನೆಗೆ ತಗೋತಾರೆ. ಈ ಖಾಸಗಿ ಸೈಬರ್ ಸೆಂಟರ್ಗಳಲ್ಲಿ ಏನಾದರೂ ನಾವು ಹೊಸ ರೇಷನ್ ಕಾರ್ಡ್ಗಾಗಲಿ ಮತ್ತು ತಿದ್ದುಪಡಿಗಾಗಲಿ ನಾವು ಅರ್ಜಿ ಸಲ್ಲಿಸಿದರೆ ಏನೇ ಕಾರಣಕ್ಕೂ ನಮಗೆ ಎ ಪಿ ಎಲ್ ಆಗಲಿ ಬಿ ಪಿ ಎಲ್ ಆಗಲಿ ಕಾರ್ಡು ಸಿಗಲ್ಲ ಸ್ನೇಹಿತರೆ. ಕಾರಣ ಏನು ಅನ್ನೋದನ್ನ ತಿಳಿತಾ ಹೋಗೋಣ. ಇದಕ್ಕೆ ಕಾರಣ ಬಂದು ಹೊಸ ರೇಷನ್ ಕಾರ್ಡ್ಗೆ ಅವಕಾಶ ಕೊಟ್ಟಾಗ ಅವರು ನಮ್ಮ ಹತ್ರ ನಿಗದಿಪಡಿಸಿರುವ ಹಣಕ್ಕಿಂತ ಹೆಚ್ಚು ಹಣನ ಪಾವತಿ ಮಾಡ್ತಾಯಿದ್ರು, ಒಂದು ಮೊದಲನೇದಾಗಿ ಕಾರಣ ಅಂದರೆ. ಎರಡನೇದಾಗಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕುವಾಗ ಅವರು ನಮ್ಮ ನೇಮ್ಗಳಲ್ಲಿ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡೋರು, ಇಲ್ಲಾಂದರೆ ಏಜ್ ಮಿಸ್ಟೇಕು, ಇನ್ನಿತರ ಮಿಸ್ಟೇಕ್ಗಳನ್ನ ಮಾಡ್ತಾ ಬಂತ ಮಾಡ್ತಾಯಿದ್ರು ಸ್ನೇಹಿತರೆ. ಸೊ ಅದು ಎರಡನೇ ಕಾರಣ ಆಗ್ಬೋದು. ಮತ್ತು ಫೇಕ್ ಡಾಕ್ಯುಮೆಂಟ್ ನೀಡ್ತಿದ್ರು ಅಂತಂದರೆ ಕೆಲವು ಸೈಬರ್ ಸೆಂಟರ್ಗಳಲ್ಲಿ ಏನಾಗಬೇಕು, ನಮಗೆ ಎ ಪಿ ಎಲ್ ಬರಬೇಕಾಗಿತ್ತು, ಅವರು ಬಿ ಪಿ ಎಲ್ ಮಾಡ್ಕೋತಾಯಿದ್ರು. ಅದಕ್ಕೆ ಆಹಾರ ಇಲಾಖೆಗೆ ತಿಳಿದು ಬಂದು ಸರ್ಕಾರಕ್ಕೆ ತಿಳಿಸಿದ್ದಾರೆ ಸ್ನೇಹಿತರೆ. ಈ ಸೈಬರ್ಗಳಲ್ಲಿ ನಾವು ಅಂತಂದರೆ ಅವರು ಮೆನ್ಷನ್ ಮಾಡಿದ ನಾಗರಿಕ ಸೈಬರ್ ಸೆಂಟರ್ಗಳಲ್ಲಿ ನಾವು ಏನಾದರೂ ಅರ್ಜಿ ಸಲ್ಲಿಸಿದರೆ ಮಾತ್ರ A P L card B P L card ಕೊಡ್ತೀವಿ.
ಇಲ್ಲ ಅಂದರೆ ಖಾಸಗಿ ಸೈಬರ್ ಸೆಂಟರ್ಗಳಲ್ಲಿ ಏನಾದರೂ ಇವರು ಅರ್ಜಿ ಸಲ್ಲಿಸಿದರೆ ಏನೇ ಕಾರಣಕ್ಕೂ ಎ ಪಿ ಎಲ್ ಆಗಲಿ ರೇ B P L ration card ಆಗಲಿ ಕೊಡುವುದಿಲ್ಲ ಅಂದ್ಬಿಟ್ಟು ಇವಾಗ ಒಂದು ಹೊಸ ಆದೇಶನ ತಂದಿದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ನೀವು ಮುಂದೆ ಏನಾದರೂ ಅರ್ಜಿ ಸಲ್ಲಿಸಬೇಕು ಅಂತಂದರೆ ಏನು ಹೇಳವ್ರೆ ಅಂತಂದರೆ, ನಾಗರಿಕ ಸೈಬರ್ ಸೆಂಟರ್ಗಳಲ್ಲಿ ಅಂದರೆ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು, ಬಾಪೂಜಿ ಸೇವಾ ಕೇಂದ್ರ ಇಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸಿದರೆ ಮಾತ್ರ ನಿಮಗೆ ಎ ಪಿ ಎಲ್ ರೇಷನ್ card ಆಗಲಿ B P L ration card ಆಗಲಿ ಸಿಗುತ್ತೆ. ಇಲ್ಲ ಏನಾದರೂ ನಾವು ಖಾಸಗಿ ಸೈಬರ್ ಸೆಂಟರ್ಗಳಲ್ಲಿ ಅರ್ಜಿ ಸಲ್ಲಿಸಿದರೆ ಏನೇ ಕಾರಣಕ್ಕೂ ನಮಗೆ ರೇಷನ್ ಕಾರ್ಡ್ ಸಿಗುವುದಿಲ್ಲ. ಮತ್ತು ಇನ್ನೊಂದು ಏನಂದರೆ ಸ್ನೇಹಿತರೆ, ಮೊದಲು ಮೊಬೈಲಲ್ಲಾಗಲಿ ಕಂಪ್ಯೂಟರ್ ಲ್ಯಾಪ್ಟಾಪಲ್ಲಿ ನಾವೇ ಆಗಲಿ ಅರ್ಜಿ ಸಲ್ಲಿಸ್ತಾ ಇದ್ದೋ, ಬಟ್ ಅದು ಕೂಡ ಮಾಡೋಂಗಿಲ್ಲ. ಅವರು ಏನು ಹೇಳಿದ್ದಾರೆ, ನಾಗರಿಕ ಸೈಬರ್ ಸೆಂಟರ್ಗಳಲ್ಲಿ ಅರ್ಜಿ ಸಲ್ಲಿಸಿದರೆ ಮಾತ್ರ ನಿಮಗೆ ರೇಷನ್ ಕಾರ್ಡು ವಿತರಣೆ ಮಾಡಲಾಗುತ್ತೆ, ಇಲ್ಲ ಅಂದರೆ ಕೊಡಲ್ಲ ಅಂತ ಮೆನ್ಷನ್ ಮಾಡಿ ಹೇಳಿದ್ದಾರೆ. ಸೊ ನೀವು ರೇಷನ್ ಕಾರ್ಡ್ ಅರ್ಜಿ ಬಿಟ್ಟಾಗ ಇವರು ಹೇಳಿರೋ ಸ್ಥಳಗಳಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ದಯವಿಟ್ಟು ಯಾರಿಗೆಲ್ಲ ಉಪಯೋಗ ಆಗುತ್ತೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.